ಇಂದು ಮೂಡೆದ ಒಲಿ ನಮ್ಮ ತುಳುನಾಡು ಪರ್ಬೊಗು ಮಲ್ಪುನ ಅಂಚಿನ ಒಂಜಿ ಪ್ರಮುಖ ಅಡ್ಡೆ ಉಂದು ಮೂಡೆ ಪಂದ್. ಅವೇನು ನಮ್ಮ ಕರ್ತೊಂಬತ್ತದು ಐತ ಮುಳ್ಳು ಪೂರ ದೆತ್ತದು ಅವೇನು ತೂಟು ಬಾಡದು ಬೊಕ ರೌಂಡ್ ಕಟ್ಟದು ಇತ್ತೆ ಪೊರ್ಲು ಮಂತದು ಇಂಚ ಐತ ಧೂಳು ಪೂರ ದೆಪ್ಪೊಡು. ನೆಕ್ಸ್ಟ್ ಅವೇನು ಇಂಚ ಮಂತದು ಉಂದು ಪೂರ ಮಲ್ದಿನಂತೆ ಇತ್ತೆ ಮಂತ್ ತೋಜಾರು. ಇಂಚ ಮಂತದು ಚೂರ್ಲ ಅಲ್ಪ ಹೋಲಿಪ್ಪೆರೆ ಬಲ್ಲಿ. ಇಂಚ ಮಂತದು ಇಂಚ ಬರ್ಪುಂಡು. ಇಂದು ನಮ್ಮ ಸ್ಟೀಮ್ಡ್ ಬೇರೆ ತೊಂದುಡು ದಿವನಗ ಎಡ್ಡೆ ಇಂಚ ಉಂತು. ಸೊ ಐಕ್ ಒಂದು ಕರ್ಕಟೆ ಮುಳ್ಳು ಬೇಲೆಡ್ ತಿಕ್ಕೊಂಡು ಮುಳ್ಳು ತೂದಿಪ್ಪರ್ ನಿಗಿಲೊಂದು ಕೈಕ್ ಚುಚ್ಚುಂಡು. ಅಂಡ ತಿಂಡ್ರೆ ಮೂಡೆ ಮಲ್ತ್ ತಿಂಡ್ರೆಗೆ ಎಡ್ಡೆ ಆಪುಂಡು. ತುಳುನಾಡ್ದ ಒಂಜಿ ಫೇಮಸ್ ಮೂಡೆ. ಅಷ್ಟಮಿಗ್, ಚೌತಿಗ್ ಬೊಕ್ಕ ದೀಪಾವಳಿ ಪರ್ಬದ ಪಾಡ್ಯೊಗು ಮಾತ ಮೂಡೆ ಮನ್ಪುಂಡು. ಎಂಕಲ್ ಇಲ್ಲಡ್ ಅಷ್ಟಮಿಗೊಂದು ಮನ್ಪುವ, ಬೊಕ್ಕ ಪರ್ಬೊಗ್ಲ ಮನ್ಪುವ, ಪರ್ಬದ ಪಾಡ್ಯೊಗು ಮನ್ಪುವ, ದೀಪಾವಳಿ ಪರ್ಬದ ಇಂಚ. ರೆಡಿ, ಮೂಡೆ is ready.